ಮಕ್ಕಳೇ, ಇವತ್ತು ಎಫ್ಎಲ್ಎನ್ನಲ್ಲಿ ನಾವು ಭಾಷಾ ಚಟುವಟಿಕೆ ಅಥವಾ ಭಾಷಾ ಆಟಿಕೆ, ಲ್ಯಾಂಗ್ವೇಜ್ ಗೇಮ್ಸಲ್ಲಿ ಆ ಇಂದ ಅಹವರೆಗೆ ವರ್ಣಮಾಲೆಯಲ್ಲಿ ಅಕ್ಷರಗಳನ್ನು ನಿಮಗೆ ಗುರುತಿಸಲಿಕ್ಕೆ ಬರುತ್ತಾ ಇಲ್ವಾ ಎಂಬ ದೃಢೀಕರಣಕ್ಕಾಗಿ ನಾವೊಂದು ಸಣ್ಣ ಆಟವನ್ನು ಆಡೋಣ. ನೀವು ರೆಡಿ ಇದ್ದೀರಾ? Very good. ಈಗ ನಿಮ್ಮಲ್ಲಿ ಪುಷ್ಪಲತಾ ಬಾರಮ್ಮ. ಐ ಎಲ್ಲಿದೆ ತೋರಿಸು. ವೆರಿ ಗುಡ್, ಚಪ್ಪಾಳೆ. ನಿತಿನ್ ಕುಮಾರ್. ಔ. ಔ. ಹಾ, ವೆರಿ ಗುಡ್. ಔ. ಜೇನ್ ತೇಜಸ್. ಈ, ಈ, ಈ. ಅದರಿಂದ ಕಡೆ ನಿಂತ್ಕೋ. ಈ. ಹಾ, ವೆರಿ ಗುಡ್. ಮತ್ತೆ ಅಲ್ಲಿ ಪ್ರೋಕ್ಷಿತ. ಔ. ಸಾರಿ, ಓ, ಓ, ಓ. Very good. Ajitya ಬಾರಪ್ಪ. ಅಂ. Very good. ಈ ಕಡೆ ಮುಖ ಮಾಡು. Very good. ನಿನ್ನ ಹೆಸರು ಪುಟ್ಟ? ಹರ್ಷ ಬಾರಪ್ಪ. ಊ. ವೆರಿ ಗುಡ್. ಊ. ಎಸ್. ಧನುಶ್ರೀ ಪಾಪ. ರು, ರು. Very good, very good. ಇನ್ಯಾರಿದ್ದಾರ? ತೇಜಸ್ ಆರ್ ಬಾರಪ್ಪ. ಅಂ. Very good. ಅಂ ಗೊತ್ತಾಯ್ತಲ್ಲ? ಇನ್ಯಾರು? ಚಿನ್ಮಯ್. ಓ. ಚಿನ್ಮಯ್. ಓ ತೋರ್ಸು, ಓ ತೋರ್ಸು, ಓ. Very good, very good. Sharanya. A, A, A. Very good, very good. ನಿನ್ನ ಹೆಸರು ಪುಟ್ಟ? ಯಾಮಿನಿ ಬಾರಮ್ಮ. ಆ ತೋರ್ಸು. Very good, very good. Amulya. E.
ವೆರಿ ಗುಡ್. ಹಾಗೆ ಕುತ್ಕೊಬಿಡಿ. Very good. ಎಲ್ಲ ಚಪ್ಪಾಳೆ ತಟ್ಟಿ. ಓಕೆ, ಹೀಗೆ ಅಕ್ಷರಗಳನ್ನ ಎಲ್ಲವನ್ನು ನೀವು ಗುರುತಿಸಿ ಕಲಿಬೇಕು, ಎಲ್ಲವನ್ನು ಮನದಟ್ಟು ಮಾಡ್ಕೋಬೇಕು. Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.